2024ರ ಕ್ರೋಧಿನಾಮ ಸಂವತ್ಸರದ ಸಿಂಹರಾಶಿ. ಸಿಂಹರಾಶಿಯವರಿಗೆ ಗುರು ವರ್ಷಾರಂಭದಿಂದ 1/5/2024ರವರೆಗೆ ಒಂಬತ್ತನೆಯವನು ಮೇಷರಾಶಿಯಲ್ಲಿದ್ದು ಅತ್ಯುತ್ತಮ ಫಲವನ್ನು ನೀಡುವಂಥವನಾಗ್ತಾನೆ. ದಾಸ್ತಾನು ವಸ್ತುಗಳಿಗೆ ಉತ್ತಮ ಬೆಂಬಲ ಬೆಲೆ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಉದ್ಯೋಗದಲ್ಲಿ ಲಾಭ ದ್ವಿಗುಣ ಆಗುವಂಥದ್ದಾಗ್ತದೆ. ನೌಕರಿದಾರರಿಗೆ ಈ ವರ್ಷ ಬಡ್ತಿ ಯೋಗ ಉಂಟು. ಉತ್ತಮ ಸ್ಥಾನಕ್ಕೆ ವರ್ಗಾವಣೆ ದೊರೆಯುವಂಥದ್ದಾಗ್ತದೆ. ಅಧಿಕಾರಿಗಳಿಂದ ಪ್ರಶಂಸೆ ದೊರೆಯುವಂಥದ್ದಾಗ್ತದೆ. ರೈತಾಪಿ ವರ್ಗದವರಿಗೆ ಬೆಳೆದಿರ್ತಕ್ಕಂಥ ಬೆಳೆಗೆ ದ್ವಿಗುಣ ಫಲ ದೊರೆಯುವಂಥದ್ದಾಗ್ತದೆ. ಇಚ್ಛಿತ ಕಾರ್ಯಗಳು ಕೈಗೊಳ್ಳುವಂಥದ್ದಾಗ್ತದೆ. ಹೆಸರು, ಶೇಂಗಾ, ಸೂರ್ಯಕಾಂತಿ ಉತ್ತಮ ಬೆಳೆ ಬರುವಂಥದ್ದಾಗ್ತದೆ. ಮಹಿಳೆಯರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಅವಕಾಶ ದೊರೆಯುವಂಥದ್ದಾಗ್ತದೆ. ಆದರೆ 1/5/2024ರ ನಂತರ ವರ್ಷ ಪೂರ್ತಿ ಹತ್ತನೆಯವನಾಗಿರುವಂಥವನಾಗ್ತಾನೆ ಗುರು. ವೃಷಭ ರಾಶಿಯಲ್ಲಿ ಗುರು ಬಂದ ನಂತರ ಕೆಲ ಕಾರ್ಯದಲ್ಲಿ ಹಿನ್ನಡೆ ಉಂಟಾಗ್ತದೆ. ವ್ಯವಹಾರದಲ್ಲಿ ನಿರೀಕ್ಷಿತವಾಗಿರ್ತಕ್ಕಂಥ ಫಲ ದೊರೆಯದೇ ಇರುವಂಥದ್ದಾಗ್ತದೆ. ಖರ್ಚು ಹೆಚ್ಚಾಗ್ತದೆ. ಮನಸ್ಸಿಗೆ ಬೇಜಾರ ಉಂಟಾಗ್ತದೆ. ನಾನಾ ರೀತಿ ಚಿಂತೆಗಳಲ್ಲಿ ಕಾಲ ಕಳೆಯುವಂಥವರಾಗ್ತದೆ. ಸಮಾಧಾನ ಇರಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳುವಂಥದ್ದಾಗ್ತದೆ. ವಿದ್ಯಾರ್ಥಿಗಳ ವರ್ಗಕ್ಕೆ ಯಶಸ್ಸು ಬಹು ನಿರೀಕ್ಷಿತವಾಗಿರ್ತಕ್ಕಂಥದ್ದು. ಅಂದರೆ ಅಂದ್ಕೊಂಡಷ್ಟು ಬರೋಂಗಿಲ್ಲ, ಪರಿಶ್ರಮದಿಂದನೇ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಕುಟುಂಬದಲ್ಲಿ ವಿನಾಕಾರಣ ಅನ್ಯ ಕಾರ್ಯ ನಿಮಿತ್ತ ಅಸಮಾಧಾನ ಉಂಟಾಗ್ತದೆ. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಅಣ್ಣನ ಕಂಡ್ರೆ ತಮ್ಮಗಾಗಲ್ಲ, ತಮ್ಮಗೆ ಕಂಡ್ರೆ ಮಕ್ಕಳಿಗೆ ಆಗಲ್ಲ, ಮಕ್ಕಳಿಗೆ ಕಂಡ್ರೆ ಹೆಂಡತಿಗೆ ಆಗಲ್ಲ. ಹೀಗೆ ಅಸಮಾಧಾನದ ವಾತಾವರಣ ಕುಟುಂಬದಲ್ಲಿ ನಿರ್ಮಾಣ ಆಗಿರುವಂಥದ್ದಾಗ್ತದೆ. ಇನ್ನು ಶನಿದೇವ ವರ್ಷ ಪೂರ್ತಿ 7ನೇ ಸ್ಥಾನದಲ್ಲಿ ಬಂದು, ಅಂದರೆ ಕುಂಭರಾಶಿಯಲ್ಲಿರೋದ್ರಿಂದ ಆರಂಭದಲ್ಲಿ ಕೆಲವಾರು ತೊಂದರೆಗಳು ನೀಡುವಂಥದ್ದಾಗ್ತದೆ. ಅಪವ್ಯಯ, ಅಪನಿಂದನೆ, ಯಾರತ್ರ ಸಾಲ ಕೇಳಕ್ಕೆ ಹೋಗಬೇಡಿ. ಸಾಲಗಾರರು ಇಲ್ಲ ಸಲ್ಲದ ಮಾತುಗಳನ್ನಾಡಿ ನಿಮಗೆ ಕೊಡುವಂಥವ್ರಾಗ್ತಾರೆ. ಇನ್ನು ಮಾನಸಿಕ ನೆಮ್ಮದಿ ಹಾಳಾಗುವಂಥದ್ದಾಗ್ತದೆ. ಆರೋಗ್ಯದಲ್ಲಿ ಏರುಪೇರು ಜಾಸ್ತಿ ಆಗ್ತದೆ. ಮುಂದೆ ಸಮಯ ಸರಿ ಹೋಗುವವರೆಗೂ ಶತ್ರುಗಳಿಂದ ದೂರ ಇದ್ದಷ್ಟು ಒಳ್ಳೆಯದು. ಶತ್ರುಗಳು ಮಿತ್ರರಾಗಕ್ಕೆ ಬಂದು ನಿಮ್ಮ ಸುತ್ತಮುತ್ತಿದ್ದು ನಿಮ್ಮ ಬೆನ್ನಿಗೆ ಚೂರಿ ಹಾಕುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುವಂಥವುಗಳಾಗ್ತವೆ. ಬಂದ ಅಪವಾದಗಳು ಅಥವಾ ಅಪನಿಂದನೆಗಳನ್ನು ತಡ್ಕೊಳಕ್ಕಾಗದೆ ಎಷ್ಟೋ ಸಲ ಕಣ್ಣೀರಿಡುವಂಥವರಾಗಿರ್ತೀರಿ. ಇನ್ನು ರಾಹು ಈ ವರ್ಷ 8ನೇ ಸ್ಥಾನದಲ್ಲಿ ಮೀನರಾಶಿಯಲ್ಲಿರೋದ್ರಿಂದ ರಾಹುವಿನ ಫಲ ನಿರೀಕ್ಷಿಸಲಾಗದೇ ಇರುವಂಥದ್ದಾಗಿರ್ತದೆ. ಸಣ್ಣ ಸಣ್ಣ ಸಮಸ್ಯೆಗಳು ಎಮ್ಮರವಾಗಿಸುವಂಥ ಕೆಲಸವನ್ನು ರಾಹು ಮಾಡ್ತಾನೆ. ಎಮ್ಮರವಾಗುವಂಥ ಭಾಸ ಅಂದರೆ ಭಾವನೆಗಳು ಉತ್ಪತ್ತಿ ಆಗ್ತವೆ. ಗೌರವಕ್ಕೆ ಕುಂದು ಕೊರತೆ ಬರುವಂಥದ್ದಾಗ್ತದೆ. ಬರಬೇಕಾಗಿರ್ತಕ್ಕಂಥ ಹಣ ಸರಿಯಾದ ಸಮಯಕ್ಕೆ ಬಾರದೆ ವ್ಯವಹಾರದಲ್ಲಿ ಹಲವಾರು ತಿರುವುಗಳು, ಕಂಟಕಗಳು ಪ್ರಾಪ್ತಿಯಾಗುವಂಥವುಗಳಾಗಿರ್ತದೆ. ಮನಸ್ಸಿಗೆ ಅಸಮಾಧಾನದಿಂದ ಕಾಲ ಕಳೆಯುವಂಥದ್ದಾಗ್ತದೆ. ಇನ್ನು ಮಂಗಳ ವರ್ಷಾರಂಭದಿಂದ 23/4/24ವರೆಗೆ ಏಳನೆಯವನು ಕುಂಭರಾಶಿಯಲ್ಲಿದ್ದು, ನಂತರ 1/6/2024ಕ್ಕೆ ಎಂಟನೆಯವನು ಮೀನರಾಶಿಗೆ ಬಂದು, ನಂತರ 12/7/2024ಕ್ಕೆ ಒಂಬತ್ತನೆಯವನು ಮೇಷರಾಶಿಯ ನಂತರ 10ನೆಯವನು ವೃಷಭ ರಾಶಿಯಲ್ಲಿರುವುದರಿಂದ ಕೆಲ ಕಾಲ ತಕ್ಕಂತೆ ಯೋಗ್ಯ ಫಲ ದೊರೆಯುವಂಥದ್ದಾಗ್ತದೆ. ಆದರೆ ಮಂಗಳ ಅಷ್ಟಮನಾಗಿರುವಾಗ ಸ್ವಲ್ಪ ಮಾನಸಿಕ ಚಿಂತೆ ಜಾಸ್ತಿ ಆಗ್ತದೆ. ಅಪವಾದಗಳು ಬೆನ್ನಟ್ಟಿ ಬರುವಂಥ ಸಂಭವಗಳು ಹೆಚ್ಚು ಪ್ರಾಪ್ತಿಯಾಗ್ತದೆ. ಸರಿಯಾದ ವೇಳೆಗೆ ಪರಿಹಾರ ಕಂಡುಕೊಳ್ಳಕ್ಕಾಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತದೆ. ಆದ್ದರಿಂದ ಪೂರ್ವ ನಿಯೋಜಿತವಾಗಿ ವಿವೇಚನೆಯಿಂದ ಆರ್ಥಿಕ ಸಂಪತ್ತನ್ನು ಕಾಪಾಡಿಕೊಂಡಲ್ಲಿ ಅಪವ್ಯಯ ಆಗದೇ ಇರುವುದನ್ನು ತಡೆಗಟ್ಟುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅಂದರೆ ಅಪವ್ಯಯ ಆಗಲಾರ್ದಂಗೆ ತಡೆಗಟ್ಟಬಹುದು. ತೀರ್ಥಯಾತ್ರೆಯ ಯೋಗದಿಂದ ಮನಸ್ಸು ಹಗುರ ಆಗ್ತದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಸುಧಾರಣೆ ಕಂಡು ಬರಬಹುದು. ಆದರೆ ಕೆಲವು ದಿನಗಳ ಕಾಲ ಯಾವುದೇ ಕೆಲಸಕ್ಕೆ ಅಂದರೆ ಹೊಸ ಕೆಲಸಕ್ಕೆ ಕೈ ಹಾಕದೇ ಇರುವಂಥದ್ದು ಉತ್ತಮ. ಆರೋಗ್ಯದ ವಿಷಯದಲ್ಲಿ ಎಚ್ಚರ ವಹಿಸುವಂಥದ್ದು ಮರಿಬೇಡಿ. ವ್ಯವಹಾರದಲ್ಲಿ ಹಿನ್ನಡೆ ಮುನ್ನಡೆ ಏನೇ ಇದ್ದರೂ ಅನವಶ್ಯಕವಾಗಿ ಹಣವನ್ನು ವ್ಯಯಿಸಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಕೂಡಿಟ್ಟಿರ್ತಕ್ಕಂಥ ಹಣ ಅದರಲ್ಲೇ ಖರ್ಚು ಮಾಡ್ತಾ ಬರುವಂಥದ್ದು ಒಳ್ಳೆಯದು. ಶನಿ, ರಾಹು, ಮಂಗಳ ಗ್ರಹದ ಜಪವನ್ನು ಮಾಡುವಂಥದ್ದು ಅವಶ್ಯವಾಗಿರ್ತಕ್ಕಂಥದ್ದು. ಉತ್ತಮ ಆರೋಗ್ಯ ವರ್ಧನೆಗಾಗಿ ಮಹಾಮೃತ್ಯುಂಜಯ ಜಪ ಆಚರಣೆ ಮಾಡುವಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಸಿಂಹ ರಾಶಿಯ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡುವುದರಿಂದ ಕುಟುಂಬದವರ ಜೊತೆ ಬಹಳಷ್ಟು ಸಹನೆಯಿಂದ ವರ್ತಿಸಿದರೆ ಬಹಳಷ್ಟು ಒಳ್ಳೆಯದು. ಅನವಶ್ಯಕವಾಗಿ ದುಂದು ವೆಚ್ಚ, ಅನವಶ್ಯಕವಾಗಿರ್ತಕ್ಕಂಥ ವಿಚಾರವನ್ನು ತೆಗೆದುಕೊಂಡು ಮನೆಯಲ್ಲಿ ಕದನ ಮಾಡೋದರಿಂದ ಮನೆಯಲ್ಲಿ ತೊಂದರೆ, ಮಂಗಳ ಕಾರ್ಯಗಳು ಜರುಗುವಂಥದ್ದು ಏನೇ ಇದ್ದರೂ ಸಹ ಸಮಾಧಾನದಿಂದ ಮಾತ್ರ ಎಲ್ಲವೂ ಆಗುವಂಥದ್ದಾಗ್ತದೆ. ಇಲ್ಲ ಸಣ್ಣ ಸಣ್ಣ ವಿಚಾರಕ್ಕೂ ಮನೆಯಲ್ಲಿ ಕಲಹ ಉಂಟಾಗ್ತದೆ. ವರ್ಷ ಆರಂಭದಿಂದ ಗುರುದೇವ ಒಂಬತ್ತನೇವನಾಗಿ ಬರುವುದರಿಂದ ಶುಭ ನಿರ್ತಾನೆ. ನಂತರ ವರ್ಷ ಅಂತ್ಯದವರೆಗೆ ಸಾಧಾರಣವಾಗಿ ಗುರುಬಲ ಬರುವಂಥದ್ದಾಗ್ತದೆ. ಇನ್ನು ಶನಿದೇವ ವರ್ಷ ಅಂತ್ಯದವರೆಗೆ ಏಳನೆಯವನು ಸಾಧಾರಣ ಶುಭ ನಿರುವಂಥದ್ದಾಗ್ತದೆ. ಜ್ಯೇಷ್ಠ ಮಾಸ, ವೈಶಾಖ ಮಾಸ ಉತ್ತಮವಾಗಿರ್ತಕ್ಕಂಥವುಗಳು. ಅಂತೂ 14ನೇ ಶುಭ ಫಲಗಳನ್ನು ನೀವು ಅನುಭವಿಸುವಂಥವರಾಗ್ತೀರಿ. ಜ್ಯೇಷ್ಠ ಮಾಸ 3, 8, 13ನೇ ತಿಥಿಗಳು, ಮೂಲ ನಕ್ಷತ್ರ ಇವು ಘಾತಕವಾಗಿರ್ತಕ್ಕಂಥವುಗಳು. ನಿಮಗೆ ಭಾಗ್ಯೋದಯ ಬರಬೇಕಾಗಿತ್ತಂದ್ರೆ ಶನಿ ಮತ್ತು ಗುರು ಜಪ ಮಾಡುವುದು ಉತ್ತಮ.